ಏನು?
ಅಕ್ಕ?
Yes. Isn't this looking nice? ಇವತ್ತು ಒಳ್ಳೆ ದಿನ, ಅದಕ್ಕೆ ಈ ಸೀಲ್ ಮಾಡ್ಸಿದೀನಿ. ಓಪನ್ ಕೂಡ ಮಾಡಾಯ್ತು. Tradition and all. Finally ನಮ್ಮ ಆಡಳಿತ ಶುರು ಮಾಡೋ ಟೈಮ್ ಬಂದಾಗಿದೆ. ಸೈನ್ ನೀನೇ ಮಾಡ್ಬಿಡು. ಇವತ್ತು ಅನುಪಮ ತುಂಬಾ ಖುಷಿಯಾಗಿದ್ದಾಳೆ. ನಾನ್ ಅವಳ ಖುಷಿನ ಕದಿಯೋದಿಲ್ಲ, ಕಿತ್ಕೋತೀನಿ. ಅನುಜ್ನ ನಾವ್ ಸಂಭಾಳ್ಸೋಣ. ಅದಾದ್ಮೇಲೆ ಅನುಪಮ ಅವಳ ಪುಟ್ಟನು ಮತ್ತೆ ಆ ಕೆಲಸದವನ್ GK ಈ ಮನೆನ ಬಿಟ್ಟು ಹೋಗೋ ಹಾಗ್ ಮಾಡ್ಬೇಕು. ಹುಟ್ಟಿದ ತಕ್ಷಣ ಕೃಷ್ಣ ಹೇಗೆ ಅವನ ಅಪ್ಪ ಅಮ್ಮನಿಂದ ದೂರ ಆಗ್ಬೇಕಾಗ್ ಬಂತೋ ಹಾಗೇನೆ ಅನುಜ್ಗೆ ಅವನ್ ಹುಟ್ಟಿದ ದಿನನೇ ಅವನ್ ಕುಟುಂಬದಿಂದ ದೂರ ಆಗೋ ಹಾಗ್ ಮಾಡ್ಬೇಕು.
I agree. Anupama cheque ಮೇಲೆ ಸೈನ್ ಹಾಕು ಅಂತ ಹೇಳಿದಾಗ ಆಗಲ್ಲ ಅಂತ ಹೇಳಿದ್ಲಲ್ವಾ? ಅದಕ್ಕೆ ಸೇಡ್ ನಾನು ತೀರ್ಸ್ಕೋತೀನಿ ಇವತ್ತು.
ಯಾರ ದೃಷ್ಟಿನೂ ಬೀಳದೇ ಇರ್ಲಿ. ಒಳ್ಳೇದಾಯ್ತು ನೋಡಿ, ಡಾಕ್ಟರ್ ಸರ್ ನಿಮ್ಮನ್ನ ವೀಲ್ ಚೇರ್ ಮೇಲ್ ಕೂರ್ಸೋದಿಕ್ಕೆ ಹೇಳಿದ್ರು. ಇಲ್ಲಾಂದ್ರೆ ನಿಮ್ ಹುಟ್ಟುಹಬ್ಬ ಹೇಗ್ ಆಚರಿಸೋದು? ಹಾಗೆ ಒಂದ್ ಮಾತು ಹೇಳ, ಇಲ್ಲಿ ತನಕ ನಾನು ಗೊಂಬೆ ಕೃಷ್ಣನ್ ತಯಾರಿ ಮಾಡಿದ್ದೆ. ಆದ್ರೆ ಇವತ್ತು ನಾನು ಕುರ್ಚಿ ಮೇಲೆ ಕೂತ್ಕೊಳ್ಳೋ ಕೃಷ್ಣನ್ ಶೃಂಗಾರ ಮಾಡ್ದೆ. ಹ್ಯಾಪಿ ಬರ್ತ್ಡೇ ಕಪಾಡಿ ಅವ್ರೆ. ನಮ್ ಮದ್ವೆ ನಂತರ ಇದು ಮೊದಲನೇ ಬರ್ತ್ಡೇ ನಿಮ್ದು. ನಾನಿವತ್ತು ನಿಮ್ ಹುಟ್ಟುಹಬ್ಬದ ಸಲುವಾಗಿ ಹೇಗ್ ತಯಾರಾಗ್ತೀನಿ ಅಂದ್ರೆ, ಇದ್ದಕ್ಕಿದ್ದ ಹಾಗೆ ಈ ಕುರ್ಚಿ ಮೇಲಿಂದ ಎದ್ದು ಹೇಳ್ತೀರಾ ನೀವು ಉಫ್ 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 ಅಂತ. ಒಂದೇ ಒಂದ್ ನಿಮಿಷ. ಹಾ, ಇದನ್ ತಗೊಳ್ಳಿ, ನಿಮ್ ಕೊಳಲು. ಒಂದೇ ಒಂದ್ ನಿಮಿಷ. ಏನು ಪರವಾಗಿಲ್ಲ ಕೃಷ್ಣ, ಇವತ್ ನನ್ ಕೃಷ್ಣನ್ ಕೊಳಲು ಅವನ್ ರಾಧೆ ಹತ್ರ ಇರುತ್ತೆ, ಮತ್ ಕೃಷ್ಣನ್ ಹತ್ರ ಇರುತ್ತೆ ಈ ಯುಗದ ಚಕ್ರ. ಗೋಪಾಲ, ಇವತ್ತು ನಾನ್ ಅವ್ರ ಹುಟ್ಟುಹಬ್ಬದ ಶುಭಾಶಯ ಹೇಳಿದ್ದೀನಿ.
ಈಗ್ ನಿಮ್ ರಾಧೆ ಸ್ವಲ್ಪ ರೆಡಿ ಆಗ್ಬಿಟ್ ಬರ್ತೀನಿ.
ಇಂಥ ಮಧುರ ಪ್ರೇಮ ಚಿಗುರ ಬೆಳೆಸಿದವನ್ಯಾರೋ, ಎದೆ ಮನೆಯ ಕದ ತೆಗೆದ ದೇವರು ಯಾರೋ.
ಹೃದಯವೇ ಹೃದಯವೇ ಸಕಲವೂ ಪ್ರೇಮವೇ. ಅನುಪಮ.